ಚೆನ್ನಾಗಿದ್ದೀನಿ ಗೌಡ್ರೆ, ನೀವು ಹೇಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೇನೆ. ಅದರಲ್ಲಿ ನಿನ್ನ ಹತ್ತಿರ ಈ ಶ್ರೀಮಂತ ಒಂದು ಮಾತು ಕೇಳಬೇಕು ಎಂದು ಆಸೆ ಆಗ್ತಾ ಇದೆ.
ಏನದು ಗೌಡ್ರೆ, ಕೇಳ್ರಿ.
ನೋಡು ವಸಂತಿ, ನಿಮ್ಮ ಕಾಲೇಜಿಗೆ ಈ ಶ್ರೀಮಂತ ಅಧ್ಯಕ್ಷನಾಗಿ ಬಂದಾಗ ಆ ನಿನ್ನ ಕೋಗಿಲೆ ಕಂಠದಂತ ಹಾಡಿದಂತ ಹಾಡು, ನೀನು ನರ್ತನೆ ಮಾಡಿದ ನವಿಲಿನ ನರ್ತನೆ ನೋಡಿ ಈ ಶ್ರೀಮಂತನ ಮನಸ್ಸು ಯಾಕೋ ಒಂದು ತರಹ ಚಂಚಲವಾಗ್ತಾ ಇದೆ. ಅದಕ್ಕಾಗಿ ನಿನ್ನ ಹತ್ತಿರ ಒಂದು ಮಾತು ಕೇಳಬೇಕು ಎಂದು ಆಸೆ ಆಗ್ತಾ ಇದೆ.
ಕೇಳಿ ಗೌಡ್ರೆ, ಒಂದೇ ಯಾಕೆ 100 ಮಾತು ಕೇಳಿ.
ಆಯ್ತು ವಸಂತಿ. ನೋಡು ವಸಂತಿ, ನೀನು ಶ್ರೀಮಂತಳಾಗುವ ಆಸೆ ಇದೆ ತಾನೆ?
ಇದೇ ಗೌಡ್ರೆ.
ಲಗ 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 ಶಾಟ್ ಲಗ ರೇ. ನೋಡು ವಸಂತಿ, ನೀನು ಶ್ರೀಮಂತರ ಸೊತ್ತಾದರೆ ಸುತ್ತ 60 ಹಳಿಗೆ ನಾನೊಬ್ಬನೇ ಶ್ರೀಮಂತ. ನೀನು ಶ್ರೀಮಂತನ ಸೊತ್ತಾದರೆ ಸುತ್ತ 60 ಹಳಿಗೆ ಈ ಶ್ರೀಮಂತನ ರಾಣಿಯಾಗಿ ಮೆರೆಯುವೆ. ಏನಂತೀಯ?
ಓ ಆಗ್ಲಿ ಗೌಡ್ರೆ.
ಹಾಗಾದರೆ ಈ ಶ್ರೀಮಂತ ಒಂದು ನಟನೆ ಮಾಡು ಅಂತ ಹೇಳ್ತಾನೆ. ಆ ನಟನೆ ಮಾಡುತ್ತೀಯ ತಾನೆ?
ಏನಾದ್ರೂ ಹೇಳಿ, ನಾನು ಕೇಳಕ್ಕೆ ರೆಡಿ ಇದ್ದೀನಿ.
ನೋಡು ವಸಂತಿ, ಜನರೆದುರಿಗೆ ನೀನು ತಂಗಿ, ನಾನು ನಿನಗೆ ಅಣ್ಣ. ಈ ರೀತಿ ನಟನೆ ಆಗಬೇಕು.
ಏ ಏನದು ಗೌಡ್ರೆ?
ಎಲೆ ಹುಚ್ಚಿ, ಜನರೆದುರಿಗೆ ಮಾತ್ರ ನೀನು ತಂಗಿ, ನಾನು ನಿನಗೆ ಅಣ್ಣ. ನೀನು ಯಾವತ್ತಿದ್ದರೂ ಈ ಶ್ರೀಮಂತನ ಪ್ರೇಯಸಿ. ಏನಂತೀಯ?
ಆಗಲಿ ಗೌಡ್ರೆ, ನೀವು ಹೇಳಿದಂತೆ ಆಗಲಿ.
ಹಾಗಾದರೆ ಆ ಗ್ಯಾದರಿಂಗ್ನಲ್ಲಿ ಹಾಡಿದಂತ ಹಾಡು, ನರ್ತನೆ ಮಾಡಿದಂತ ನವಿಲ ನರ್ತನೆ ನೋಡಿ ಈ ಶ್ರೀಮಂತನ ಮನಸ್ಸು ಬಹಳ ಹಾತೊರೆತಾ ಇದೆ. ಹೇಗಾದರೂ ಮಾಡಿ ಈ ಹಕ್ಕಿ ಪಕ್ಷಿಗಳ ಸಮ್ಮುಖದಲ್ಲಿ ಈ ನಿನ್ನ ಕೋಗಿಲೆ ಅಂತ ಕಂಠದಿಂದ ಹಾಡು ಬಾರದೆ ಒಂದು ಪ್ರೇಮಗೀತೆಯನ್ನು.
ಆಗಲಿ ಗೌಡ್ರೆ, ಹಾಡುತ್ತೇನೆ.